ಅಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವಸರ್ವೇಭ್ಯೋ ನಮಸ್ತೆ ಅಸ್ತು ಸರ್ವಭೂತಾನಾಂ ಬ್ರಹ್ಮಾಧಿಪತಿ ಬ್ರಹ್ಮಾಣಾಧಿಪತಿ ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಗುರುದೇವೋ ಮಹಾದೇವ ಗುರುದೇವ ಸದಾ.
ಸುಮಾರು ಒಂದು 300 ವರ್ಷದ ಒಂದು ಗುಡಿ ಇರಬೇಕು ಅನ್ಸುತ್ತೆ. ಇದೆಲ್ಲ ಪಾಳು ಮಂಟಪ ಆಗಿರುವಂತೆ ಗುರುಗಳ ಮೂರ್ತಿ ಮಾಡಬೇಕು ಅಂತ ಅನ್ಕೊಂಡು ರಾಜಸ್ಥಾನಕ್ಕೆ ಫೋನ್ ಮಾಡಿದ್ರೆ 3 ತಿಂಗಳು ಬೇಕು ಅಂದ್ರು. ನಮಗಿದ್ದ ಸಮಯ 25 ದಿನ. ಆಗಲ್ಲ ಅಂತ ಅಂದ್ರು. ಅದನ್ನು ಸುಮ್ಮನಾದ. ತಿರ್ಗಾ ಕಾಲ್ ಬಂತು ಅವ್ರ ಕಡೆಯಿಂದ, ಮಾಡ್ಕೊಡ್ತೀವಿ ಅಂತ. ಬರೀ ರಾಜಸ್ಥಾನದ ಮೂರ್ತಿ ಇದು, ನಮ್ಮ ಶಿಷ್ಯರೊಬ್ಬರು ಮೂರ್ತಿನ ಸ್ಪಾನ್ಸರ್ ಮಾಡಿದ್ರು. ಬರೀ 15 ದಿನಕ್ಕೆ ರಾಜಸ್ಥಾನದಿಂದ ಫ್ಲೈಟಲ್ಲಿ ಮೂರ್ತಿ ಮಾಡಿ ಅಲ್ಲಿ ಬೆಳಗಿನ ಜಾವ 3 ಗಂಟೆಯಲ್ಲಿ ಅವರ ಪಾದುಕೆಯಲ್ಲಿ, ಅಂದರೆ ಸ್ನಾನ ಮಾಡಿದ ತಕ್ಷಣ ನೆಲದ ಮೇಲೆ ಕಾಲಿಡೋಂಗಿಲ್ಲ ನಮ್ಮ ಪದ್ಧತಿಯಲ್ಲಿ. ಅದಕ್ಕೆ ಪೂಜೆ ಅವುಗೆ ಅಂತ, ಇದಕ್ಕೆ ಅವುಗೆ ಅಂತ ಕರಿತೀವಿ, ಪಾದರಕ್ಷೆ ಅಂತ ಕರಿತೀವಿ. ಆ ಪಾದುಕೆ ಹಾಕೊಂಡು ದೇವ್ರ ಮನೆಯವರೆಗೆ ಒಳಗೆ ಹೋಗ್ಬೇಕು. ಅಂದ್ರೆ ಅದನ್ನ ಹೊರಗಡೆ ಬಳಸಲ್ಲ. ಉಳಿದಂಥ ಸಂದರ್ಭದಲ್ಲಿ ಒಂದೊಂದು ಕಾಲದಲ್ಲೂ ಬರ್ತಾರೆ, ಮಹದೇಶ್ವರರು ಬರ್ತಾರೆ, ಹಾಗೆ ಕೆಣಗಣೇಶ್ವರರು ಬರ್ತಾರೆ, ಹಾಗೆ ಬಹುಶಃ ಈ ಭಾಗದಲ್ಲಿ ಸಿದ್ಧಲಿಂಗೇಶ್ವರರು ಬರ್ತಾರೆ ಮತ್ತು ಸ್ವತಂತ್ರ ಸಿದ್ಧಲಿಂಗೇಶ್ವರರು ಬರ್ತಾರೆ, ಸಂಗಮೇಶ್ವರರು ಬರ್ತಾರೆ. ಹೀಗೆ ಮಹಾನ್ ತಪಸ್ವಿಗಳು ಬಂದು ದಕ್ಷಿಣ ಕರ್ನಾಟಕದಲ್ಲಿ ಈ ಶರಣರು ಆ ಕಡೆ ದಕ್ಷಿಣ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ ಮಹಾತ್ಮರು ಬಹಳ ಸಂಚರಿಸಿದ್ದಾರೆ ಶರಣರೆಲ್ಲ. ಈ ದಕ್ಷಿಣ ಕರ್ನಾಟಕದಲ್ಲಿ ಕೆಲವೇ ಕೆಲವು ಮಹಾತ್ಮರು ಸಂಚರಿಸಿರೋದ್ರಿಂದ ಪೂರ್ಣ ಪ್ರಮಾಣದ ಬೆಳಕು ಕಾಣೋದಿಲ್ಲ, ಪೂರ್ಣ ಪ್ರಮಾಣದ ಕತ್ತಲೆನೂ ಕಾಣೋದಿಲ್ಲ. ಆ ಸ್ಥಿತಿಯನ್ನ ಇವತ್ತು ನಮ್ಮ ಜನರು ಕಂಡುಕೊಂಡಿದ್ದಾರೆ. ಹಾಗಾಗಿ ಮರಿದೇವರ ಶಿವಯೋಗಿಗಳು ಸಾಂಗ್ಲಿಯಿಂದ, ಮಹಾರಾಷ್ಟ್ರದಿಂದ ಉತ್ತರ ಕರ್ನಾಟಕಕ್ಕೆ ಬಂದು, ಉತ್ತರ ಕರ್ನಾಟಕದಿಂದ ಹಾಗೆ ಧಾರವಾಡಕ್ಕೆ ಬಂದು, ಧಾರವಾಡದಿಂದ ಸಂಚಾರ ಮಾಡಿ ಚಿಲ್ಕವಾಡಿ ಶಂಭುಲಿಂಗೇಶ್ವರನ ಬೆಟ್ಟಕ್ಕೆ ಬಂದು, ಅಲ್ಲಿಂದ ಬೇಬಿ ಬೆಟ್ಟಕ್ಕೆ ಬಂದು, ಅಲ್ಲೆಲ್ಲ ಸ್ಕೂಲು, ಹಾಸ್ಟೆಲ್ಲು, ಗೋಶಾಲೆ ಎಲ್ಲ ಮಾಡಿ ಅದನ್ನು ಬಿಟ್ಟು ಬೇಬಿ ಗ್ರಾಮದಲ್ಲಿ ಬಂದು ನೆಲೆಸ್ತಾರೆ ಅವರು. ಅಂದರೆ ಅದೆಲ್ಲ ಬಿಟ್ಟು ಅವ್ರು ಬಂದು ನೆಲೆಸಿದ್ದಾರೆ ಅಂದರೆ ಏನೋ ಒಂದು ಕಾರಣ ಈ ಭೂಮಿಗೆ ಆ ಋಣಾನುಬಂಧ ಇರ್ತದೆ ಅನ್ನೋದಕ್ಕೆ ಅದು ಸಾಕ್ಷೀಭೂತವಾಗಿದೆ ಈ ಭಾಗಕ್ಕೆ ಬಂದಿದ್ದು. ಆ ಪಾದುಕೆಗಳನ್ನು ಪ್ರತಿನಿತ್ಯ ನಮ್ಮಲ್ಲಿ ಶಿವಪೂಜೆ ಮಾಡೋಕ್ಕೆ ಮುಂಚೆ ನಾವು ಪಾದುಕೆ ಪೂಜೆ ಮಾಡೇ ಶಿವಪೂಜೆಯನ್ನು ಮಾಡೋದು. ಕಬೀರ್ ದಾಸ್ ಹೇಳ್ದಂಗೆ ನಿನಗೆ ದೇವರು ಬಂದು ಮತ್ತು ಗುರುಗಳು ದೇವರೇ ಸಾಕ್ಷಾತ್ ಬಂದರೆ ನೀನು ಮೊದಲು ಯಾರಿಗೆ ನಮಸ್ಕಾರ ಮಾಡ್ತೀಯಾ ಅಂತ ಕೇಳಿದ್ರೆ, ಅದಕ್ಕೆ ಬಹುಶಃ ಕಬೀರ್ ದಾಸ್ ಹೇಳೋದು ಏನು ಅಂದರೆ ಒಂದು ಮಾತು, ನಾನು ಸಾಕ್ಷಾತ್ ಭಗವಂತ ಬಂದ್ರೂ ಆ ಭಗವಂತನನ್ನ ತೋರಿಸ್ಲಿಕ್ಕೆ, ಭಗವಂತ ಹೆಂಗಿದಾನೆ ಅಂತ ಅರಿವನ್ನ ಮಾಡಿಕೊಟ್ಟಂತ ಗುರುವಿಗೆ, ಭಗವಂತ ಹೀಗಿದಾನೆ ಅಂತ ನನಗೆ ಅರಿವನ್ನ ಮೂಡಿಸಿದಂಥ ಗುರುವಿಗೆ ನಾನು ಮೊದಲು ಗುರುವಿಗೆ ನಮಸ್ಕಾರ ಮಾಡ್ತೀನಿ, ಆಮೇಲೆ ದೇವ್ರಿಗೆ ನಾನು ನಮಸ್ಕಾರ ಮಾಡ್ತೀನಿ ಅಂತ ಒಂದು ಮಾತು ಹಾಗಾಗಿ ಗುರು ಪಾದ ಒಂದು ವಿಶೇಷವಾಗಿ ದರ್ಶನಕ್ಕೆ ಇವತ್ತು ಸಿಕ್ಕಿದೆ ನಿಮಗೆ. ಆದರೂ ಈ ಮಂಟಪ ಹೊಸದಾಗಿದೆ, ಇದೇ ಫಸ್ಟ್ ಟೈಮ್ ಪಾದುಕೆ ಪೂಜೆ. ಹಾಗಾಗಿ ಈ ಒಂದು ಪೂಜೆಯನ್ನು ಸಲ್ಲಿಸಿ, ಆಮೇಲೆ ದೇವಸ್ಥಾನದಲ್ಲಿ ಆರತಿಯನ್ನು ಸಲ್ಲಿಸಿ, ಆಮೇಲೆ ಕಾವೇರಿಗೆ ಆರತಿಯನ್ನು ಸಲ್ಲಿಸಿ, ಒಂದು ಅರ್ಧ ಗಂಟೆ ಸತ್ಸಂಗ ಆದಮೇಲೆ ನಿಮಗೆಲ್ಲರಿಗೂ ಕೈ ತುತ್ತನ್ನು ಕೊಟ್ಟು ಸಂಗೀತ ಕೇಳ್ತಾ ಇವತ್ತು ಮೇಘರಾಯನ ನಿಮ್ಮ ಭಕ್ತಿಯಿಂದ ಮೇಘರಾಯನು ಸುಮ್ಮನಿದ್ದಾನೆ. ಯಾಕೆ ಅಂದರೆ ಇಲ್ಲಿ ಬಂದಿರೋರೆಲ್ಲ ಪ್ರೀತಿಯಿಂದ ಬಂದಿದ್ದೀರಾ, ಶ್ರದ್ಧೆಯಿಂದ ಬಂದಿದ್ದೀರಾ, ಭಕ್ತಿಯಿಂದ ಬಂದಿದ್ದೀರಾ. ಆ ಭಕ್ತಿ ಅನ್ನೋದು ಮಳೆ ಬರೋದು ಸಹ ನಿಂತಿದೆ ಅಂತ ಅಂದರೆ ಅದು ನಿಮ್ಮ ಭಕ್ತಿ. ಹಾಗಾಗಿ ಭಕ್ತಿಗಿರೋ ಶಕ್ತಿ ಯಾವುದಕ್ಕೂ ಇರ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಹಾಗಾಗಿ ಯಾರು ಆತಂಕವನ್ನು ಮಾಡಿಕೊಳ್ಳದೆ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ ಗುರುಗಳ ಬಗ್ಗೆ. ಗುರು ಪಾದುಕೆ ಪೂಜೆಗಳಲ್ಲಿ ಏನು ಲಾಭಗಳು ಸಿಗ್ತವೆ ಅಂತಂದರೆ, ಯಾವುದಾದ್ರೂ ಪ್ರಾರಬ್ಧ ಕರ್ಮಗಳು ನಮಗಿದ್ರೆ ಅದರಿಂದ ನಮಗೆ ನಿವಾರಣೆ ಆಗ್ತದೆ. ಆಮೇಲೆ ನಮಗೆ ಈಗ ಗ್ರಹಗತಿಗಳಲ್ಲಿ ಗುರು ಚೆನ್ನಾಗಿಲ್ಲ ಅಂತಂದರೆ ಆ ಪಾದುಕೆ ಪೂಜಾ ಫಲದಿಂದ ಗುರುವಿನ ಅನುಗ್ರಹ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗೆ ನಮ್ಮ ಶುಭ ಕಾರ್ಯಗಳಾಗಬೇಕಂದ್ರೆ ಗುರು ಅನುಗ್ರಹ ಬೇಕು ಅಂತ ಹೇಳ್ತಾರೆ. ನಮ್ಗೆ ಯಾವುದಾದ್ರೂ ಶುಭ ಆಗಿಲ್ಲ ಅಂತಂದರೆ ಆ ಶುಭ ಆಗ್ಲಿಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇವತ್ತು ಪ್ರಾರಂಭ ಆಗ್ತದೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಪೂರ್ವೋಚ್ಚರಿತೈವಂ ಗುಣವಿಶೇಷಣ ವಿಶಿಷ್ಟಿತಾಯಾಂ ಅಸ್ಯಾಂ ಶುಭತಿಥೋ ಅದ್ಯ ಶ್ರೀ ದುರದುಂಡೇಶ್ವರ ಮಹಂತ ಶಿವಯೋಗಿ ಸಂಸ್ಥಾನ ಶ್ರೀಮಠಸ್ಯ ಸಂಸ್ಥಾಪನಾಚಾರ್ಯ ಶ್ರೀಮದ್ ಶರದಶತಾಯುಷಿ ಶ್ರೀ ಶ್ರೀ ಲಿಂಗೈಕ್ಯಮರದೇವರಮಹಂತ ಶಿವಯೋಗಿ ಮಹಾಸ್ವಾಮಿನಃ ಅಸ್ಮಿನ್ ಧ್ಯಾನಮಂಟಪಸ್ಯ ಅಸ್ಮಿನ್ ಶ್ರೀಪೀಠಸ್ಯ ಶ್ರೀಮದ್ ದುರದುಂಡೇಶ್ವರ ಮಹಂತ ಶಿವಯೋಗಿ ಮಹಾಸ್ವಾಮಿನ ಶ್ರೀಮಠಸ್ಯ ಅಧ್ಯಕ್ಷ ಮಹೋದಯ ಶ್ರೀ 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 ಡಾಕ್ಟರ್ ಶ್ರೀ ತ್ರಿನೇತ್ರ ಮಹಂತ ಶಿವಯೋಗಿ ಮಹಾ ಗುರುವರ್ಯಾಣಾಮಸ್ಮಿನ್ ಗುರುಪೂರ್ಣಿಮಾ ಪೂಜಾಂಗಭೂತಾಸ್ಮಿನ್ ಆಸ್ತಿಕರುಂದಮ ಭಕ್ತವೃಂದಾನಾಂ ಲೋಕಕಲ್ಯಾಣ ಅಂಗಭೂತ ವಿಶೇಷತಃ ಗುರುವರ್ಯ ಸಾನ್ನಿಧ್ಯೇನ ಅಸ್ಮಿನ್ ಸರ್ವಭಕ್ತಾನಾಂ ಚ ಸಂಕಲ್ಪಪೂರ್ವಕ ಸಕುಟುಂಬ ವರ್ಗಾಣಾಂ ಸದಾ ಕಾಲಾಕ್ಷೇಮಸ್ಥೈರ್ವೀರ್ವಿಜಯ ಆರೋಗ್ಯಮಾದೇಶ್ವರ ವೃದ್ಧರ್ಥಂ ಧರ್ಮಾರ್ಥಕಂ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧರ್ಥಂ ಗುರುವರೇಣ್ಯಾಂ ಪೂರ್ಣಾನುಗ್ರಹ ಸಿದ್ಧರ್ಥಂ ಅಂಗಭೂತತ್ವ ಭಕ್ತವತ್ಸಲಾಯ ನಮಃ, ಭವಾಯ ನಮಃ, ಶರ್ವಾಯ ನಮಃ, ಬ್ರಾಹ್ಮಣೇ ನಮಃ, ಜಗದ್ಗುರುವೇ ನಮಃ, ವ್ಯೋಮಕೇಶಾಯ ನಮಃ, ಮಹಾಸೇನಜನಕಾಯ ನಮಃ, ಚಾರುವಿಕ್ರಮಾಯ ನಮಃ, ರುದ್ರಾಯ ನಮಃ, ಭೂತಪತಯೇ ನಮಃ, ಸ್ಥಾಣವೇ ನಮಃ, ಅಹಿರ್ಬುದ್ಧಾಯ ನಮಃ, ದಿಗಂಬರಾಯ ನಮಃ, ಅಷ್ಟಮೂರ್ತಯೇ ನಮಃ, ಆತ್ಮನೇ ನಮಃ, ಸಾತ್ವಿಕಾಯ ನಮಃ, ಶಾಶ್ವತಾಯ ನಮಃ, ಕಂಠಪರಶವೇ ನಮಃ, ಅಜಾಯ ಸಹಸ್ರಾಕ್ಷಾಯ ನಮಃ, ಸಹಸ್ರಪಾದೇ ನಮಃ, ಅಪವರ್ಗಪ್ರದಾಯ ನಮಃ, ಅನಂತಾಯ ನಮಃ, ತಾರಕಾಯ ನಮಃ. ಓಂ ಶ್ರೀ ಪರಮೇಶ್ವರಾಯ ನಮಃ. ಬಿಲ್ವಾಷ್ಟೋತ್ತರ ಪುಷ್ಪಾಷ್ಟೋತ್ತರ ಪೂಜಾಂ ಸಮರ್ಪಯಾಮಿ. ಓಂ ವನಸ್ಪತೇರಸೋಪೇತಗಂಧಾಢ್ಯೋ ಧೂಪ ಉತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಚ್ಯತಾಂ. ಧೂಪಮಾಗ್ರಾಪಯಾಮಿ. ಸ್ವಪ್ರಕಾಶ ಮಹಾದೇವ ಸರ್ವಾಂಗಶ್ರೀ ನಿರಾತ್ಮ ಸವಾಶಂದರಂ ಜ್ಯೋತಿರ್ ದೀಪೋಯಂ ಪ್ರತಿಗುಚ್ಯತಾಂ. ಧೂಪಮಾಗ್ರಾಪಯಾಮಿ. ಹಿರಣ್ಯಪಾತ್ರಂ ಮದೋಗ ಪೂರ್ಣಂ ದದಾತಿ ತದವ್ಯಾಸಾನೇತಿ ಏಕದಾ ಬ್ರಹ್ಮಣೋಪಹರತೆ ಏಕದೇವ ಯಜಮಾನ ಆಯುಸ್ತೇಜೋ ಭುಜಗೇಂದ್ರಹಾರ ಸದಾ ವಸಂತಂ ಹೃದಯಾರವಿಂದೆ ಓಂ ಭವಾಮಿ ಸಹಿತಂ ನಮಾಮಿ. ಕರ್ಪೂರಮಂಗಳ ನೀರಾಜನಂ ಸ್ವಾಹ. ಪರಬ್ರಹ್ಮಣೇ ಸ್ವಾಹ. ನೈವೇದ್ಯಂ ನಿವೇದಯಾಮಿ. ದಿವ್ಯ ನೈವೇದ್ಯಾನಂತರ ಆಚಮನೀಯಂ ಸಮರ್ಪಯಾಮಿ. ಪಂಚಪಲ್ಲವ ನೈವೇದ್ಯಂ ನಿವೇದಯಾಮಿ. ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ, ಮಾತು ಮನಗಳಿಂದ ತತ್ತ ಮೀರಿದ, ಮಾತು ಮನಗಳಿಂದ ತತ್ತ ಮೀರಿದ, ಸಾತಿಶಯದ ನಿರುಪಾಧಿಕ ನಿರ್ಮಲ ಜ್ಯೋತಿ ಬೆಳಗುತ್ತಿದೆ, ವಿಮಲ ಪರಂಜ್ಯೋತಿ ಬೆಳಗುತ್ತಿದೆ. ಶಿವಧರ್ಮ ನಾಳವೆಂತೆಂಬ ಕಂಬದ ಮೇಲೆ ಚಲನೆ ಇಲ್ಲದ ಮೋಕ್ಷ ಚಿಂತ ಶಂಭೋಲಿಂಗ ವೇದಾನದ ಜ್ಯೋತಿ ಬೆಳಗುತ್ತಿದೆ. ಎಂಬ ಕತ್ತಲೆಗಳಿಗೆ ಮಸಗಿ ಸುಜ್ಞಾನವೆಂತೆಂಬ ಮಹಾಪ್ರಭೆ ಪಸರಿಸಿ ಮಯಕ ಕೋರ್ದನುಪಮ ಜ್ಯೋತಿ ಬೆಳಗುತ್ತಿದೆ. ಶಿವ ವಿಶ್ವೈಕಪಾಲಾಯ ಮಂಗಳಂ, ಶ್ರೀ ವಿಶ್ವರಾಧ್ಯಾಯ ಮಂಗಳಂ, ಶಿವ ವಿಶ್ವೈಕಪಾಲಾಯ ಮಂಗಳಂ. ವಿಶ್ವೇಶ ಜಾತಾಯ ವಿಶ್ವಾದಿಬೀಜಾಯ ವಿಶ್ವೇಶ ಜಾತಾಯ ಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಅಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಮಹಾಗುರುವೇ ನಮಃ. ಗುರುದೇವೋ ಮಹಾದೇವ ಗುರುದೇವ ಸದಾಶಿವಃ ಗುರು ಸಾಕ್ಷಾತ್ ಪರಬ್ರಹ್ಮ
ತಸ್ಮೈ ಶ್ರೀ ಗುರವೇ ನಮೋ ನಮಃ.
ನಾಥ ಮನವೇ ಕರ್ಪೂರದಾರತಿ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ ಅನುದಿನ ಗುರುವಿನ ಅನುರಾಗ ಮರಣ ರಹಿತ ಜಂಗಮಗೆ ಬೆಳಗಿರೋ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ ತಾನೋ ನೆಂಬುದ ಬೇಡಿರೋ ನರಕವೇ ಪ್ರಾಪ್ತಿ ಜ್ಞಾನಿಗಳೊಡನೆ ಜನ್ಮ ಹಿಂದುಳಿದ ಲಿಂಗಕ್ಕೆ ಶಿವನೇ ಗತಿ ಎಂದು ಮನವೊಪ್ಪಿ ಬೆಳಗಿರೋ ಜ್ಞಾನಪೂರ್ಣಂ ಜಾಗಂ ಜ್ಯೋತಿ.
ಇದು wrightnews.